Hi friends, welcome back to my channel. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಡೈಲಿ ಲಾಗ್ ಮಾಡ್ತಾಯಿದ್ದೀನಿ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಚೆಂಡು ಹೂವು, ಇದು ನಾನು ಬೆಳೆದಿರೋ ಗಿಡದಲ್ಲಿ ಬೆಳೆದಿರೋ ಹೂವು. ಅದಕ್ಕೋಸ್ಕರ ಹೂವಿನ ಮಾಲೆ ಮಾಡೋಣ ಅಂತ ಹೂವಿನ ಮಾಲೆ ಮಾಡ್ತಾಯಿದ್ದೀನಿ, ಚೆಂಡು ಹೂವಿನ ಮಾಲೆ. ಇಲ್ಲೇ ಪಕ್ಕದಲ್ಲಿ ನನ್ನ ಮಗಳು ಕೂತಿದ್ದಾಳೆ, ಅವಳ ಜೊತೆ ಮಾತಾಡಿಕೊಂಡು ಹೂ ಪೋಣಿಸ್ತಾ ಇದ್ದೀನಿ. ನಾನೇನೇ ಕೆಲಸ ಮಾಡ್ತಾಯಿದ್ರು ನಮ್ಮ ಪಾಪುನ ಹತ್ರನೇ ಕೂರಿಸ್ಕೊಂಡು ಆ ಕೆಲಸ ಮಾಡ್ತೀನಿ. ಅದನ್ನು ನೋಡಿ ಕಲಿತಾಳೆ ಅವಳು, ಅವಳಿಗೂ ಗೊತ್ತಾಗುತ್ತೆ ಯಾವ ಥರ ಕೆಲಸ ಮಾಡಬೇಕು ಅಂತ. ಅಂದರೆ ಮಕ್ಕಳಿಗೆ ಬ್ಯುಸಿಯಾಗಿ ಇಟ್ಟಿರಬೇಕು, ಯಾವುದೇ ಕೆಲಸ ಆಗಲಿ ನಮ್ಮ ಜೊತೆನೇ ಇಟ್ಕೊಂಡು ಅದನ್ನು ಮಾಡೋದು ಕಲಿಸಿದ್ರೆ ಅವರಿಗೆ ಬೋರ್ ಅಂತ ಅನಿಸಲ್ಲ. ಇಲ್ಲ ಅಂದರೆ ಒಂದೇ ಕಡೆ ಸುಮ್ಮನೆ ಕೂತ್ಕೊಂಡು ಅವರಿಗೆ ಏನೋ ಬೇಜಾರಾಗ್ತಾಯಿದೆ, ಮನೇಲಿ ಕೂತ್ಕೊಂಡು ಹೊರಗಡೆ ಹೋಗಬೇಕು ಅಂತ ಅನಿಸುತ್ತೆ. ನೋಡಿ, ಇಲ್ಲಿ ದಾರ ತೊಗೊಂಡು ದಾರದಲ್ಲಿ ಹೂ ಪೋಣಿಸ್ತಾ ಇದ್ದೀನಿ. ನನ್ನ ಮಗಳು ದಾರ ಹಿಡ್ಕೊಂಡಿದ್ದಾಳೆ. ಅವಳ ಮೈಂಡ್ ಎಲ್ಲ ಇವಾಗ ದಾರ ಹಿಡ್ಕೋಬೇಕು ಗಟ್ಟಿಯಾಗಿ ಅಂತ ಅನ್ನೋದ್ರಲ್ಲಿದೆ, ಬ್ಯುಸಿಯಾಗಿದೆ ಮೈಂಡು. ಅದಕ್ಕೋಸ್ಕರ ಅವಳಿಗೆ ಯಾವುದಾದ್ರೂ ಒಂದು ಕೆಲಸ, ಚಿಕ್ಕ ಪುಟ್ಟದ್ದು ಕೆಲಸ ಕೊಡ್ತಾ ಇರ್ತೀನಿ. ಮಕ್ಕಳಿಗೆ ಕೆಲಸನೇ ಆಗಲಿ, ಓದೋದಾಗಲಿ, ಬರೆಯೋದಾಗಲಿ, ಏನೇ ಆಗಲಿ ಒತ್ತಾಯಪೂರ್ವಕವಾಗಿ ಇದು ಮಾಡಲೇಬೇಕು, ನೀನು ಮಾಡೇಬೇಕು ಅಂತ ಹೇಳಬಾರ್ದು. ಅವರು ಇಷ್ಟಪಟ್ಟು ಏನು ಮಾಡ್ತಾರೋ ಅದನ್ನು ಮಾಡೋಕ್ಕೆ ಬಿಡಬೇಕು. ನನ್ನ ಮಗಳು ನಾನೇನು ಕೆಲಸ ಮಾಡ್ತೀನೋ ಆ ಕೆಲಸನ ಇಷ್ಟಪಟ್ಟು ಅವಳು ಮಾಡ್ತಾಳೆ. ಹಾಗಾಗಿ ನಾನು ಏನೇ ಕೆಲಸ ಮಾಡ್ತಾಯಿದ್ರೂ ನನ್ನ ಜೊತೆ ಜೊತೆಗೆ ನನ್ನ ಮಗಳಿಗೂ ತೊಗೊಂಡು ಕೆಲಸ ಮಾಡ್ತೀನಿ. ಇವಾಗ ನಾನು ಮನೆಯೆಲ್ಲ ಧೂಳು ಹೊಡಿತಾ ಇದ್ದೀನಿ. ಯಾಕಂದರೆ ನಾಳೆ ಮನೆಗೆಲ್ಲ ಪೇಂಟ್ ಹೊಡ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೋಸ್ಕರ ನೋಡಿ ಇಲ್ಲಿ ಟೈಲ್ಸ್ ಎಲ್ಲ ಎಷ್ಟು ಗಲೀಜಾಗಿದೆ, ಅದನ್ನೆಲ್ಲ ಕ್ಲೀನ್ ಮಾಡಿಟ್ಟರೆ ಪೇಂಟ್ ಹೊಡ್ಸೋಕ್ಕೆ ಈಸಿ ಆಗುತ್ತೆ. ಪೇಂಟ್ ಹೊಡೆಸಿದ ಮೇಲೆ ಕ್ಲೀನ್ ಮಾಡೋಣ ಅಂತಂದರೆ ಪೇಂಟ್ ಮೇಲೆಲ್ಲ ಮತ್ತೆ ಗಲೀಜು ಬೀಳುತ್ತೆ. ಅದಕ್ಕೋಸ್ಕರ ಮೊದಲೇ ಟೈಲ್ಸ್ ಎಲ್ಲ ಕ್ಲೀನ್ ಮಾಡಿ ಪೇಂಟ್ ಹೊಡೆದಾದ್ಮೇಲೆ ಸುಮ್ಮನೆ ಒಂದು ಒದ್ದೆ ಬಟ್ಟೆ ತೊಗೊಂಡು ಟೈಲ್ಸ್ ಎಲ್ಲ ಒರೆಸಿದ್ರೆ ಕ್ಲೀನ್ ಆಗುತ್ತೆ. ಈ ಟೈಲ್ಸ್ ಎಲ್ಲ ಇಷ್ಟೊಂದು ಯಾಕೆ ಗಲೀಜಾಗಿದೆ ಅಂತಂದರೆ ಅಲ್ಲಿ ನಾವು ವಾಟ್ರ್ ಫಿಲ್ಟ್ರು ಆಮೇಲೆ ಚಿಮ್ನಿ ಹಾಕಿರ್ತೀವಿ. ಅಡುಗೆ ಮಾಡಿದಾಗ ಅದು ಆಯಿಲ್ ಎಲ್ಲ ಹೋಗಿ ವಾಟರ್ ಫಿಲ್ಟ್ರ್ ಹಿಂದ್ಗಡೆ ಮತ್ತು ಚಿಮ್ನಿ ಹಿಂದ್ಗಡೆ ಹೋಗಿ ಕೂತ್ಕೊಂಡಿರುತ್ತೆ. ಅದಕ್ಕೋಸ್ಕರ ಇಷ್ಟೊಂದು ಗಲೀಜಾಗಿದೆ. ಇವಾಗ ಮನೆಯಲ್ಲಿರೋ ಕಬೋರ್ಡು, ಫ್ರಿಜ್ಜು ಎಲ್ಲನೂ ಒಂದು ಕಡೆ ಸರಿಸಿ ಅದ್ರ ಹಿಂದೆಗಡೆ ಇರೋ ಟೈಲ್ಸ್ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ ಪಾಪು ಎಷ್ಟು ಚೆನ್ನಾಗಿ ಮಲ್ಕೊಂಡಿದ್ದಾಳೆ. ಅವಳಿಗೂ ಓಡಾಡಿ ಓಡಾಡಿ ಸುಸ್ತಾಗ್ತಾ ಇರುತ್ತೆ. ಹಾಗೆ ಸುಸ್ತಾದಾಗೆ ಮಕ್ಕಳು ಚೆನ್ನಾಗಿ ನಿದ್ದೆ ಮಾಡೋದು. ಓಡಾಡಬೇಕು ಮಕ್ಕಳು, ಆಟ ಆಡಬೇಕು, ಚೀರಬೇಕು, ಕಿರ್ಚಬೇಕು, ಮನಸ್ಪೂರ್ವಕವಾಗಿ ನಗಬೇಕು. ಆವಾಗಲೇ ಅಲ್ವಾ ಮಕ್ಕಳು ಅಂತ ಅನ್ನಿಸ್ಕೊಳ್ಳೋದು.
ಮನೆ ಅಂತೂ ತುಂಬ ಧೂಳಾಗಿತ್ತು, ಹಾಗಾಗಿ ಧೂಳೆಲ್ಲ ತೆಗೆದು ಕಸ ಗುಡಿಸಿ ಇವಾಗ ಮನೆ ತೊಳಿತಾ ಇದ್ದೀನಿ. ಹೊರಗಡೆಯಿಂದ ನೀರಿನ ಪೈಪ್ ತಂದು ಇವಾಗ ಗ್ರ್ಯಾನೈಟ್ ಎಲ್ಲ ತೊಳಿತಾ ಇದ್ದೀನಿ. ಏನಕ್ಕೆ ಹೊರಗಡೆಯಿಂದ ಪೈಪ್ ತಂದೆ ಅಂದರೆ, ಮನೆ ಒಳಗಡೆಯಿಂದ ಬಕೆಟಿಂದ ಎಷ್ಟಂತ ನೀರು ಹಾಕಬೇಕು ಹೇಳಿ, ಅದಕ್ಕೋಸ್ಕರ ಪೈಪಿಂದ ನೀರು ಹಾಕಿ ತೊಳೆದ್ರೆ ಈಸಿಯಾಗಿ ಕ್ಲೀನಾಗಿ ತೊಳಿಬೋದು ಅಂತ ತೊಳೆದೆ. ಹಾಗೆಯೇ ಬೆಡ್ರೂಮಲ್ಲಿ ಮಂಚನು ಒಂದು ಕಡೆ ಸೈಡಿಗೆ ಸರಿಸಿ ಮಂಚದ ಕೆಳಗಡೆ ಎಲ್ಲ ಪೈಪಿಂದ ನೀರು ಹಾಕಿ ಕ್ಲೀನಾಗಿ ತೊಳೆದೆ. ಯಾವಾಗಲೂ ಪೈಪ್ ತಂದು ನೀರು ಹಾಕಿ ತೊಳೆಯಲ್ಲ, ಯಾಕಂದರೆ ಮನೆ ತೊಳಿಬೇಕಂದ್ರೆ ತುಂಬ ಹಿಂಸೆ ಆಗುತ್ತೆ. ಒಂದೇ ಕಡೆ ನೀರು ನಿಂತ್ಕೊಳ್ಳಲ್ಲ, ಅಲ್ಲಿ ಸ್ವಲ್ಪ ಇಲ್ಲಿ ಸ್ವಲ್ಪ ಆ ಕಡೆ ಸ್ವಲ್ಪ ಈ ಕಡೆ ಸ್ವಲ್ಪ ನೀರು ನಿಂತ್ಕೊಳ್ಳುತ್ತೆ ಪೈಪಿಂದ ನೀರು ಹಾಕಿದ್ರೆ. ಹಾಗಾಗಿ ಮಾಪ್ ತೊಗೊಂಡು ಮಾಪಿಂದ ಮನೆ ಒರೆಸ್ತೀನಿ ದಿನಾಲು. ಆದರೆ ನಾಳೆ ಪೇಂಟ್ ಹೊಡೆಸೋದಿದೆ, ಹಾಗಾಗಿ ಹೆಂಗೂ ಮನೆ ಗಲೀಜಾಗೇ ಆಗಿರುತ್ತೆ. ಇವಾಗ ಒಂದು ಟೈಮು ಕ್ಲೀನಾಗಿ ಮನೆ ತೊಳೆಯೋಣ ಅಂತ ಪೈಪ್ ಹಾಕಿ ಮನೆ ತೊಳೆದೆ. ಮನೆಯೆಲ್ಲ ತೊಳೆದಿದ್ದಾದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ ನಾನು. ರೆಸ್ಟ್ ಮಾಡಿದ್ದಾದಮೇಲೆ ಬಟ್ಟೆಗಳೆಲ್ಲ ಇದ್ವು, ಅವು ಎಲ್ಲನೂ ಒಂದು ಬೆಡ್ಶೀಟ್ ಹಾಕಿ ಬೆಡ್ಶೀಟಲ್ಲಿ ಕಟ್ಟಿಡ್ತಾ ಇದ್ದೀನಿ. ಯಾಕಂದರೆ ಹಾಗೇ ಬಿಸಾಕಿದ್ರೆ ಪೇಂಟ್ ಹೊಡಿಬೇಕಾದ್ರೆ ಬಟ್ಟೆ ಮೇಲೆಲ್ಲ ಪೇಂಟ್ ಬಿದ್ದರೆ ಮತ್ತೆ ವಾಶ್ ಮಾಡಿದ್ರೆ ಪೇಂಟ್ ಹೋಗಲ್ಲ. ಹಾಗಾಗಿ ಒಂದು ದೊಡ್ಡ ಬೆಡ್ಶೀಟ್ ತೊಗೊಂಡು ಆ ಬೆಡ್ಶೀಟಲ್ಲಿ ಇರೋ ಬರೋ ಬಟ್ಟೆ ಎಲ್ಲ ಹಾಕಿ ಗಂಟು ಕಟ್ಟಿ ಇಡ್ತಾಯಿದ್ದೀನಿ. ಮನೆಯೆಲ್ಲ ಧೂಳು ಹೊಡೆದು ಮನೆಯಲ್ಲಿರೋ ಪಾತ್ರೆ ಎಲ್ಲ ಹೊರಗಡೆ ಪಾರ್ಕಿಂಗ್ ಜಾಗದಲ್ಲಿ ತೊಗೊಂಡು ಹೋಗಿಟ್ಟೆ. ಹಾಗೆಯೇ ರಾತ್ರಿ ಊಟಕ್ಕೆ ಯಾಕೋ ಮನಸ್ಸಿರಲಿಲ್ಲ, ಊಟ ಮಾಡಬಾರ್ದು ಅಂತ ಅನಿಸ್ತಿತ್ತು. ಅದಕ್ಕೋಸ್ಕರ ಸ್ವಲ್ಪ ಬಿಸಿ ಬಿಸಿಯಾಗಿ ಉಪ್ಪಿಟ್ಟು ಮಾಡಿ ಉಪ್ಪಿಟ್ಟು ತಿಂತಾಯಿದ್ದೀನಿ. ನಾಳೆ ಉಪವಾಸ ಇದೆ, ಯಾಕಂದರೆ ಏಕಾದಶಿ ಇದೆ ನಾಳೆ. ಅದಕ್ಕೋಸ್ಕರ ಇವಾಗ ರಾತ್ರಿ 10 ಗಂಟೆ ಆಗ್ತಾ ಬಂತು, ಆದರೂ ಇನ್ನೂ ಕೆಲಸ ಮಾಡ್ತಾಯಿದ್ದೀನಿ. ಇವತ್ತೇ ಎಲ್ಲ ಮನೆ ಖಾಲಿ ಮಾಡಿಬಿಡೋಣ, ಮನೆ ಎಲ್ಲ ನೀಟ್ ಮಾಡಿದ್ರೆ ನಾಳೆ ಬಂದು ಪೇಂಟ್ ಹೊಡೆದು ಕೊಟ್ಟು ಹೋಗ್ತಾರೆ ಅಂತ. ಮನೆ ಪೇಂಟಿಂಗ್ ಮಾಡೋದಂದರೆ ಸುಲಭದ ಕೆಲಸ ಅಲ್ಲ. ಮನೆ ಪೇಂಟಿಂಗ್ ಮಾಡಬೇಕಾದ್ರೂ ಒಂದಿಷ್ಟು ಕೆಲಸ ಇರುತ್ತೆ, ಮತ್ತು ಪೇಂಟ್ ಆದಮೇಲೆ ಮತ್ತೊಂದಿಷ್ಟು ಕೆಲಸ ಇರುತ್ತೆ. ಪೇಂಟ್ ಮಾಡೋರಿಗೆ ಎಷ್ಟು ಕೆಲಸ ಇರುತ್ತೋ ಅದಕ್ಕೆ 2 ಪಟ್ಟು ಕೆಲಸ ಇರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ.